ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. ಸ್ನೇಹಿತರೆ, lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾಳೆ ಬಂದು ವಿಶೇಷವಾದ ವ್ರತ ಇದೆ. ಅದು ಏನಪ್ಪ ಅಂತಂದರೆ ವಟಸಾವಿತ್ರಿ ವ್ರತ ಆಚರಣೆನ ಎಲ್ಲ ಮನೆಗಳಲ್ಲೂ ಮಾಡ್ತಾ ಇರ್ತಾರೆ. ಯಾಕೆ ಅಂದರೆ ಸ್ನೇಹಿತರೆ, ನೋಡಿ, ತನ್ನ ಪತಿಯ ಆರೋಗ್ಯ, ಆಯಸ್ಸು ಎಲ್ಲ ಸಿಗಬೇಕು ಅಂದರೆ ಎಲ್ಲ ಮಹಿಳೆಯರು ಖಂಡಿತವಾಗ್ಲೂ ವಟಸಾವಿತ್ರಿ ವ್ರತನ ಆಚರಣೆ ಮಾಡ್ತಾ ಇರ್ತಾರೆ. ಯಾಕಂದರೆ ವಟಸ್ವಾಮಿ ವಟಸಾವಿತ್ರಿ ಪೌರ್ಣಿಮೆ ವ್ರತವು ದಿನದ ಅಂದು ಮಹಿಳೆಯರು, ಅದರಲ್ಲೂ ಮದುವೆ ಆಗಿರುವಂಥ ಮಹಿಳೆಯರು ಆಚರಿಸೋ ವ್ರತನ ನಾವು ವಟಸಾವಿತ್ರಿ ವ್ರತ ಅಂತ ಕರಿತೀವಿ. ವಿವಾಹಿತ ಮಹಿಳೆಯರು ಮೂರು ದಿನಗಳ ಕಾಲ ಇದನ್ನು ಆಚರಣೆ ಮಾಡ್ತಾರೆ. ಅಂದರೆ ಕೆಲವೊಂದು ಮನೆಗಳಲ್ಲಿ ಇದಕ್ಕೆ ಅಂತಲೇ ನಾಲ್ಕು ದಿನ ಉಪವಾಸ ವ್ರತನ ಮಾಡಿ ಆಚರಣೆ ಮಾಡೋಂಥ ಪದ್ಧತಿಗಳಿದೆ. ಆದರೆ ಕೆಲವೊಬ್ಬರಿಗೆ ಈಗಿನ ಸಮಯದಲ್ಲಿ ಸಮಯ ಇರೋದಿಲ್ಲ. ಅದಕ್ಕೋಸ್ಕರ ನೀವು ಸರಳವಾಗಿ ಮಾಡ್ಕೊಳ್ಳೋಂಥ ಆಚರಣೆನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆ ಅಂತಂದರೆ ಸ್ನೇಹಿತರೆ, ನಾಳೆ ನಿಮ್ಮಲ್ಲಿ ಯಾವುದೇ ರೀತಿ ತೊಂದರೆಗಳಿರ್ಬೋದು ಅಥವಾ ನಿಮ್ಮ ಕುಟುಂಬದಲ್ಲಿ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇಲ್ಲ, ಜಗಳ ಆಡ್ತಾ ಇದ್ದೀವಿ, ನಾವೇನು ಮಾಡಿದ್ರು ನೆಮ್ಮದಿಯಾಗಿರೋಕ್ಕಾಗ್ತಿಲ್ಲ, ಮತ್ತು ನೀವು ನಿಮ್ಮ ಗಂಡನ ಅತಿ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದರೆ ಅವರಲ್ಲಿ ಏನಾದ್ರೂ ಆಯಸ್ಸು ಕಂಟಕಗಳಿದ್ದರೆ ಅಥವಾ ರೋಗಗಳಿದ್ದರೆ, ಅಪಮೃತ್ಯು ದೋಷಗಳಿದ್ದರೆ ಖಂಡಿತವಾಗ್ಲೂ ನಾಳೆ ದಿನ ವಟಸಾವಿತ್ರಿ ವ್ರತ ಆಚರಣೆನ ಸರಳವಾಗಿ ನಾನು ಹೇಳ್ಕೊಡೋ ರೀತಿ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಅಪಮೃತ್ಯು ದೋಷಗಳಿದ್ದರೆ ಖಂಡಿತವಾಗ್ಲೂ ಹೋಗುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ ನೋಡಿ, ಬೆಳಗ್ಗೆ ಹೊತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಲೆಗೆ ನೀವು ಸ್ವಲ್ಪ ಶೀಗೆಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ರಸನ ಸೇರಿಸ್ಬಿಟ್ಟು ನೀವು ಸ್ನಾನನ ಮಾಡಬೇಕಾಗುತ್ತೆ. ಆ ನಂತರ ನೀವು ಪೂಜೆಗೆ ಏನೇನ ತಗೊಂಡೋಗ್ಬೇಕು ಅಂತ ಅಂದರೆ ಹಣ್ಣುಗಳನ್ನ ನೀವು ತಗೊಂಡೋಗ್ಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಮಂಗಳಕರವಾಗಿರುವಂಥ ಬಳೆ, ಬಂಗಾರ ಮತ್ತು ಮಂಗಳ ದ್ರವ್ಯಗಳು ಯಾವ್ಯಾವ ಇರುತ್ತೋ ಅದನ್ನೆಲ್ಲ ನೀವು ಅರಿಶಿಣ, ಕುಂಕುಮ, ವೀಳ್ಯದೆಲೆ, ಅಡಿಕೆ ಇದನ್ನೆಲ್ಲ ನೀವು ತೊಗೊಂಡೋಗ್ಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಕಲವ ದಾರ ಅಂತ ಸಿಗುತ್ತೆ, ಅದನ್ನು ನೀವು ಖಂಡಿತವಾಗ್ಲೂ ತೊಗೊಂಡೋಗ್ಬೇಕಾಗುತ್ತೆ. ಯಾಕೆ ಅಂದರೆ ನಾವು ನಾಳೆ ದಿನ ಶ್ರೀಗಂಧದ ಪೇಸ್ಟ್ ಕೂಡ ತೊಗೊಂಡೋಗ್ಬೇಕಾಗುತ್ತೆ. ಯಾಕೆ ಅಂದರೆ ನಾಳೆ ವಿಶೇಷವಾಗಿ ಆಲದ ಮರದಲ್ಲಿ ತ್ರಿಮೂರ್ತಿಗಳ ಸಾನ್ನಿಧ್ಯ ಇರುತ್ತೆ. ಅದರಲ್ಲೂ ವಿಶ್ ಮುಖ್ಯವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಇರ್ತಾರೆ. ಅಂಥ ಮಾ ಬ್ರಹ್ಮ, ವಿಷ್ಣು, ಮಹೇಶ್ವರರಿರುವಂಥ ಆಲದ ಮರದಲ್ಲಿ ನಾವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಅವರ ತ್ರಿಮೂರ್ತಿಗಳ ಮೂರೂ ಜನರ ಆಶೀರ್ವಾದ ಖಂಡಿತವಾಗ್ಲೂ ನಮಗೆ ಸಿಗುತ್ತೆ. ಅದೇ ರೀತಿ ಅಲ್ಲಿ ಮರದಲ್ಲಿರೋಂಥ ದೇವತೆಗಳ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ನಾಳೆ ದಿನ ಖಂಡಿತವಾಗ್ಲೂ ವಟ ಸಾವಿತ್ರಿ ವ್ರತದ ಆಚರಣೆ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಆಲದ ಮರದ ಪೂಜೆನ ನಾವು ಮಾಡಬೇಕಾಗುತ್ತೆ. ಯಾಕೆ ಅಂತಂದರೆ ನೋಡಿ, ಮುಖ್ಯವಾಗಿ ನೀವು ನಾಳೆ ಸಾವಿತ್ರಿ ದೇವಿನ ನೀವು ನೆನಿಬೇಕಾಗುತ್ತೆ. ಅದರಲ್ಲೂ ಆಲದ ಮರದ ಕೆಳಗಡೆ ಪೂಜೆ ಮಾಡೋದಕ್ಕಿಂತ ಮುಂಚೆ ಯಮರಾಜನ್ನ ನೀವು ನೆನೆಸ್ಬೇಕ ನೆನೆಸ್ಕೊಳ್ಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ವಟ ಸಾವಿತ್ರಿ ವ್ರತಕ್ಕೆ ಕಾರಣ ಪ್ರೇರಿತಳಾದಂತಹ ಸಾವಿತ್ರಿ ದೇವಿನ ನೀವು ನಾಳೆ ದಿನ ಸ್ಮರಣೆ ಮಾಡಲೇಬೇಕಾಗುತ್ತೆ. ಯಾರು ಈ ವಟ ಸಾವಿತ್ರಿ ಅನ್ನೋದನ್ನ ನನಗೆ ಗೊತ್ತಿರೋ ರೀತಿಲಿ ಪುಟ್ಟ ಕಥೆಯಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ ವಟ ಪೂರ್ಣಿಮೆಯ ವ್ರತದ ಇತಿಹಾಸನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಜಕುಮಾರಿ ಸಾವಿತ್ರಿಯು ಸತ್ಯವಾನನನ್ನು ಪ್ರೀತಿಸುತ್ತಿದ್ದಳು. ಸತ್ಯವಾನನು ಮದುವೆಯಾದ ಒಂದು ವರ್ಷದೊಳಗೆ ಮರಣ ಹೊಂದುತ್ತಾನೆ ಎಂಬುದು ವಿಧಿಲಿಖಿತವಾಗಿತ್ತು. ಈ ವಿಚಾರ ಸಾವಿತ್ರಿಗೆ ತಿಳಿದ ನಂತರ ಕೂಡ ಆತನನ್ನು ವಿವಾಹವಾಗಲು ಮುಂದಾಗುತ್ತಾಳೆ. ಹಾಗೂ ತನ್ನ ಪತಿಯನ್ನು ನಾನು ಸಾವಿನ ಚಕ್ರದಿಂದ ಮುಕ್ತಗೊಳಿಸುತ್ತೇನೆಂದು ಭರವಸೆಯನ್ನು ನೀಡುತ್ತಾಳೆ. ವಿಧಿಲಿಖಿತದಂತೆ ಸತ್ಯವಾನನು ಕಾಡಿನಲ್ಲಿ ಆಲದ ಮರದ ಕೆಳಗೆ ಮರವನ್ನು ಕತ್ತರಿಸುವಾಗ ಮರಣ ಹೊಂದುತ್ತಾನೆ. ಆಗ ಯಮರಾಜನು ಆತನನ್ನು ಯಮಲೋಕಕ್ಕೆ ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಕರೆದುಕೊಂಡು ಹೋದ ನಂತರ ಅವನು ಭೂಲೋಕಕ್ಕೆ ಬರೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಅಂದರೆ ಕರ್ಕೊಂಡು ಹೋದಾಗ ಸಾವಿತ್ರಿ ದೇವಿಗೆ ತುಂಬ ಕಷ್ಟ ಆಗುತ್ತೆ. ಏನಾದರೂ ಮಾಡಿ ನಾನು ನನ್ನ ಗಂಡನ್ನ ಅವರಿಂದ ಬಿಡಿಸ್ಕೊಳ್ಳೇಬೇಕು ಅಂತ ತಾ ಅವರು ಏನು ಮಾಡ್ತಾರೆ ಅಂತ ಅಂದರೆ, ಆಲದ ಮರದ ಕೆಳಗೆ ಮರಣ ಹೊಂದ ಹೊಂದಿದ್ದಂತಹ ತನ್ನ ಗಂಡನ ಪರಿಸ್ಥಿತಿ ನೋಡಿ ಸಾವಿತ್ರಿ ನಿರಂತರವಾಗಿ ತನ್ನ ಪತಿಯ ಪ್ರಾಣವನ್ನು ಉಳಿಸಿಕೊಡುವಂತೆ ತ್ರಿಮೂರ್ತಿ ದೇವರನ್ನು ಸ್ಮರಿಸಿ ಜ್ಯೇಷ್ಠ ಪೂರ್ಣಿಮೆಯ ವಟಸಾವಿತ್ರಿ ವ್ರತವನ್ನು ಮಾಡುತ್ತಾರೆ. ಆಲದ ಮರವನ್ನು ಪೂಜಿಸುತ್ತಾಳೆ. ಆಕೆಯ ವ್ರತದ ಫಲವಾಗಿ ಯಮರಾಜನು ಸತ್ಯವಾನನಿಗೆ ಸಾವಿ ಪ್ರಾಣ ಭಿಕ್ಷೆಯನ್ನು ನೀಡುತ್ತಾರೆ, ಕರುಣಿಸುತ್ತಾರೆ. ಅಂದಿನಿಂದ ವಿವಾಹಿತ ಮಹಿಳೆಯರು ಶ್ರದ್ಧಾ ಭಕ್ತಿಯಿಂದ ವಟ ಸಾವಿತ್ರಿ ವ್ರತವನ್ನು ಆಚರಿಸುತ್ತಾರೆ. ಅದೇ ಇಷ್ಟೇ ಸ್ನೇಹಿತರೆ ಇದ್ರ ಕಥೆಯ ಸಾರಾಂಶ. ಇನ್ನೂ ದೊಡ್ಡ ಕಥೆ ಇದೆ, ಅದನ್ನು ನಾನು ಚಿಕ್ಕದಾಗಿ ನನಗೆ ಗೊತ್ತಿರೋ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ನೋಡಿ, ಆ ತನ್ನ ಗಂಡ ಆಲದ ಮರದ ಕೆಳಗಡೆ ಕೆಲಸ ಮಾಡ್ತಿರುವಾಗ ಮರನ ಕಟ್ ಮಾಡೋ ಅಂಥ ಸಂದರ್ಭದಲ್ಲಿ ತನ್ನ ಪತಿ ಆಯಸ್ಸು ಮುಗ್ದೋಗಿ ಪ್ರಾಣ ಹೋಗುತ್ತೆ. ಅಂಥ ಸಂದರ್ಭದಲ್ಲಿ ಸಾವಿತ್ರಿ ದೇವಿಯವರು ಯಮನ ಹತ್ರ ಹೋರಾಡಿ ಪೂಜೆ ಮಾಡಿ ಅವರು ತನ್ನ ಪತಿಯ ಮತ್ತು ಆರೋಗ್ಯ ಮತ್ತು ಆಯಸ್ಸನ್ನು ಪಡ್ಕೊತಾರೆ ಅನ್ನೋದೇ ಈ ಕಥೆಯ ಸಾರಾಂಶ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನಾಳೆ ದಿನ ಖಂಡಿತವಾಗ್ಲೂ ಆಲದ ಮರದ ಕೆಳಗಡೆ ಹೋಗಿ ನೀವು ಪೂಜೆನ ಮಾಡಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನಾಳೆ ದಿನ ಹೋಗುವಾಗ ನಾನು ಹೇಳ್ದಂತಹ ಕೆಂಪು ಕಲವದಾರ, ಧೂಪ, ದೀಪ, ತುಪ್ಪ, ಹಣ್ಣು, ಹೂವು, ಕೆಂಪು ಬಣ್ಣ, ಸುಮಂಗಲಿಯರು ಬಳಸುವಂಥ ವಸ್ತುಗಳನ್ನೆಲ್ಲ ನೀವು ತಗೊಂಡೋಗಿ, ಅದರಲ್ಲೂ ಬಿದಿರಿನ ಬೀಸಣಿಕೆ ಇವನ್ನೆಲ್ಲ ತಗೊಂಡೋಗಿ ನೀವು ಆಲದ ಹಣ್ಣನ್ನು ಕೂಡ ತಗೊಂಡೋಗ್ಬೇಕು. ನೀರು ತುಂಬಿದ ಮಡಕೆಯಲ್ಲಿ ನೀವು ತಗೊಂಡೋಗಿ ಆನಂತರ ನೀವು ಸಾರಿ ಸ್ನೇಹಿತರೆ, ಆಮೇಲೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನಾಳೆ ದಿನ ಮುಖ್ಯವಾಗಿ ನೀವು ಆಲದ ಮರದ ಕೆಳಗಡೆ ನೀವು ಆಲದ ಮರಕ್ಕೆ ನೀರನ್ನು ಹಾಕಿ ಪ್ರೋಕ್ಷಣೆ ಮಾಡಿ, ತದನಂತರ ನೀವು ಶ್ರೀಗಂಧದ ಪೇಸ್ಟನ್ನು ನೀವು ಆಲದ ಮರಕ್ಕೆ ನೀವು ಬಳಿಬೇಕಾಗುತ್ತೆ. ಆ ನಂತರ ನೀವು ಅರಿಶಿಣ, ಕುಂಕುಮ, ಹೂವು, ಧೂಪ, ದೀಪ ಎಲ್ಲನೂ ನೀವು ಮಾಡಬೇಕಾಗುತ್ತೆ. ಆ ನಂತರ ನೀವು ಕಲವದಾರನ ನೀವು ಇಟ್ಕೊಂಡು ನಿಮ್ಮ ಇಷ್ಟಾರ್ಥಗಳು ಏನೇನಿದೆ ಅದನ್ನೆಲ್ಲನೂ ನೀವು ಹೇಳ್ಕೊಬೇಕಾಗುತ್ತೆ. ಯಾಕಂದರೆ ನೋಡಿ, ನಿಮ್ಮಲ್ಲಿ ಏನಾದರೂ ನಿಮ್ಮ ಯಜಮಾನರಲ್ಲಿ ಏನಾದ್ರೂ ಆರೋಗ್ಯ ಸಮಸ್ಯೆ ಇದೆ ಅಂತಂದರೆ ಅದನ್ನು ಕೂಡ ನೀವು ನಾಳೆ ದಿನ ಹೇಳ್ಕೊಬೇಕಾಗುತ್ತೆ. ಈ ಆಲದ ಮರದ ಕೆಳಗಡೆ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿ ತೊಂದರೆ ಇದ್ರೂ ನೀವು ಸಂಕಲ್ಪ ಮಾಡ್ಕೊಬೇಕು. ಫಸ್ಟು ಗಣಪತಿ ಸಂಕಲ್ಪ ಮಾಡಿಕೊಂಡು, ಆಮೇಲೆ ಕುಲದೇವ್ರದ್ದು ಪ್ರಾರ್ಥನೆ ಮಾಡಿಕೊಂಡು, ಆಮೇಲೆ ನೀವು ಇಷ್ಟ ದೇವ್ರನ್ನ ನೀವು ಪ್ರಾರ್ಥನೆ ಮಾಡಿಕೊಂಡು ಆ ಮರಕ್ಕೆ ನೀವು ಪೂಜೆನ ನೀವು ಸಲ್ಲಿಸಬೇಕಾಗುತ್ತೆ. ಅದರಲ್ಲೂ ನೀವು ಯಮಧರ್ಮನ ನೀವು ಪ್ರಾರ್ಥನೆನ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ನೀವು ನಾಳೆ ದಿನ ಪೂಜೆ ಮಾಡೋ ಅಂಥವ್ರು ಖಂಡಿತವಾಗ್ಲೂ ಏಳು ಬಾರಿ ನೀವು ಸುತ್ತಬೇಕಾಗುತ್ತೆ. ಆಲದ ಮರದ ಸುತ್ತ ನೀವು ಆ ಕೆಂಪು ಕಲವ ದಾರ ಇರುತ್ತಲ್ಲ, ಅದನ್ನು ಹಿಡ್ಕೊಂಡು ಏಳು ಸುತ್ತು ನೀವು ಸುತ್ತಿ ಅದನ್ನು ನೀವು ಏಳು ಸುತ್ತನ್ನ ನೀವು ಮರಕ್ಕೆ ಕಟ್ಟಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲಿ ಯಾವುದೇ ರೀತಿ ದೋಷಗಳಿದ್ರೂ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದರಲ್ಲೂ ಮದುವೆ ಆಗಿರೋವಂಥ ಸ್ತ್ರೀಯರು ಕೆಂಪು ಬಟ್ಟೆನ ನಾಳೆ ಧರಿಸ್ಬೇಕಾಗುತ್ತೆ. ಇಲ್ಲ ಮದುವೆ ಆಗಿಲ್ದಿದ್ದಂಥ ಹುಡುಗಿರು ಏನಾದ್ರೂ ಪೂಜೆ ಮಾಡ್ತೀವಿ ಅಂತಂದರೆ ನಾಳೆ ನಮಗೆ ಒಳ್ಳೆ ಗಂಡ ಮುಂದೆ ನಮ್ಮ ಲೈಫಲ್ಲಿ ಸಿಗಬೇಕು ಅಂತ ಆಸೆ ಪಡೋ ಅಂಥವ್ರು ಹಳದಿ ಬಟ್ಟೆಯನ್ನು ನೀವು ನಾಳೆ ಧಾರಣೆ ಮಾಡಬೇಕಾಗುತ್ತೆ. ನೀವು ಅಲ್ಲಿ ಬಂದಿರೋಂಥ ಸುಮಂಗಲಿಯರಿಗೆ ನೀವು ಅರಿಶಿಣ, ಕುಂಕುಮ, ಬಾಳೆಹಣ್ಣು, ಹಣ್ಣುಗಳನ್ನ ನೀವು ದಾನವಾಗಿ ನೀಡಬೇಕಾಗುತ್ತೆ. ಅದರಲ್ಲೂ ನೀವು ಮರದ ಸುತ್ತ ಕುಂಕುಮವನ್ನು, ಅರಿಶಿಣ ಕುಂಕುಮನ ಜಾಸ್ತಿ ನೀವು ಸಿಂಪಡಿಸಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ದೇವ್ರ ಹತ್ರ ನೀವು, ಅದರಲ್ಲೂ ಯಮಧರ್ಮನ ಹತ್ರ ನೀವು ಪ್ರಾರ್ಥನೆನ ನೀವು ಮಾಡಬೇಕಾಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ ಮುಖ್ಯವಾಗಿ ನೀವು ನೀವು ಉಟ್ಟಿರೋ ಅಂಥ ಸೀರೆನ ನೀವು ಏನು ಮಾಡಬೇಕು ಅಂತಂದರೆ ನಾಳೆ ದಿನ ಕೆಂಪು ಸೀರೆ ಉಟ್ಕೊಂಡಿರ್ತೀರಲ್ಲ, ಅದಕ್ಕೆ ತಕ್ಕಂತೆ ಇರೋ ಅಂಥದ್ದು ಕೆಂಪು ಬಳೆಗಳು, ಕೆಂಪು ಕುಂಕುಮ ಇರ್ಬೋದು, ಕೆಂಪು ಹೂವುಗಳನ್ನ ನೀವು ಅಲಂಕಾರವಾಗಿ ಅಮ್ಮನವ್ರಿಗೆ ನೀವು ಬಾಗಣವಾಗಿ, ಅಂದರೆ ಬಾಗಣ ಅಂದರೆ ನೀವು ಮಡ್ಲಕ್ಕಿನ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ನಿಮ್ಮ ಯಜಮಾನರಲ್ಲಿ ಜಾತಕ ದೋಷಗಳಿದ್ದರೆ, ಅಪಮೃತ್ಯು ದೋಷಗಳಿದ್ದರೆ ಖಂಡಿತವಾಗ್ಲೂ ಹೋಗುತ್ತೆ. ಅದರಲ್ಲೂ ನೀವು ನಾಳೆ ಆ ಮರಕ್ಕೆ ಮರದ ಎದುರಿಗೆ ನೈವೇದ್ಯವಾಗಿ ಏನಿಡಬೇಕು ಅಂತಂದರೆ ನೆನೆಸಿದಂತಹ ಕಾಳುಗಳನ್ನ ನೀವು ಇಡಬೇಕಾಗುತ್ತೆ. ಅದರಲ್ಲೂ ಮಾವಿನ ಹಣ್ಣು, ಹಲಸಿನ ಹಣ್ಣು, ಹಣ್ಣುಗಳು, ಬಾಳೆಹಣ್ಣು ಈ ಥರದನ್ನು ನೀವು ನೈವೇದ್ಯವಾಗಿ ಇಡಬೇಕಾಗುತ್ತೆ. ಅದರಲ್ಲೂ ನೀವು ನಿಂಬೆ ನಿಂಬೆ ಹಣ್ಣಿನಿಂದ ಮಾಡಿರೋಂಥ ಪ್ರಸಾದನ ನಾಳೆ ನೀವು ಸೇವಿಸೋ ಮೂಲಕ ನೀವು ಉಪವಾಸವನ್ನು ತ್ಯಜಿಸ್ಬೋದು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಹಣ್ಣುಗಳಿದೆಯೋ ಆ ಹಣ್ಣುಗಳನ್ನೆಲ್ಲ ನೀವು ಇಟ್ಟು ವಟಸಾವಿತ್ರಿ ವ್ರತನ ನೀವು ಸರಳವಾಗಿ ಈ ರೀತಿ ಕೂಡ ನೀವು ಆಚರಣೆನ ಮಾಡ್ಬೋದು. ಸ್ನೇಹಿತರೆ, ವ್ರತ ಅಂತಂದಾಗ ಕೆಲವೊಂದು ಆಚರಣೆ ಪದ್ಧತಿಗಳು ಸುಮಾರು ದಿನಗಳು ನಡೆಯುತ್ತೆ. ಆದರೆ ನಾನು ಹೇಳ್ಕೊಡೋದೇನು ಅಂದರೆ ಚಿಕ್ಕದಾಗಿ ಚೊಕ್ಕದಾಗಿ ಮಾಡೋ ವಿಧಾನನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನೂ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ನಾಳೆ ಪ್ರತಿಯೊಬ್ಬ ಮಹಿಳೆಯರು ನಿಮ್ಮ ಮನೆ ಸುತ್ತಮುತ್ತ ಇರುವಂಥ ಆಲದ ಮರದ ಹತ್ರ ಹೋಗಿ ಕೆಂಪು ಬಟ್ಟೆನ ನೀವು ಉಟ್ಕೊಂಡು ಕೆಂಪು ಕಲವ ದಾರನ ನೀವು ತಗೊಂಡೋಗಿ ನಿಮ್ಮ ಮನೆಯಲ್ಲಿರುವಂಥ ಹಣ್ಣು, ನೆನೆಸಿದಂಥ ಕಾಳುಗಳನ್ನ ನೈವೇದ್ಯವಾಗಿ ತಗೊಂಡೋಗಿ ಶ್ರೀಗಂಧದ ಪೇಸ್ಟನ್ನು ನೀವು ತಗೊಂಡೋಗಿ ಆ ಮರದ ಸುತ್ತ ನೀವು ಪೂಜೆ ಮಾಡಿ ಮಡಲಕ್ಕಿ ನಿಮ್ಮ ಮನೆಯಲ್ಲಿರುವಂಥ ಮಡ್ಲಕ್ಕಿಗೆ ಏನು ವಸ್ತುಗಳನ್ನ ನಿಮ್ಮ ಕೈಯಲ್ಲಿ ಕೊಡೋಕ್ಕಾಗುತ್ತೋ ಅದನ್ನೆಲ್ಲ ಇಟ್ಟು ಪ್ರಾರ್ಥನೆ ಮಾಡಿಕೊಂಡು ಯಮಧರ್ಮನ ಸಮೇತ ನೀವು ಸಾವಿತ್ರಿ ದೇವಿನ ನೀವು ಪ್ರಾರ್ಥನೆ ಮಾಡಿದರೆ ಸಾಕು ಸ್ನೇಹಿತರೆ. ಅದರಲ್ಲೂ ಮುಖ್ಯವಾಗಿ ನಾಳೆ ಸಂಜೆ ತನಕ ನಿಮಗೆ ಸಮಯ ಇರುತ್ತೆ. ಅಕಸ್ಮಾತ್ ಇವತ್ತಿನ ಹಾಕಿರೋಂಥ ವಿಡಿಯೋ ನಿಮಗೆ ನಾಳೆ ನೋಡಿದ್ರೆ ನಾಳೆ ಕೂಡ ನೀವು ಮಾಡ್ಬೋದು. ಅದಕ್ಕೆ ಇಂತಿಷ್ಟ ಸಮಯ ಅಂತೇನಿಲ್ಲ. ಯಾಕಂದರೆ ಆ ನಾಳೆಯಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಸಹ ಸಮಯ ಇರುತ್ತೆ. ಇದು ನಿಮಗೆ ನಿಜವಾಗ್ಲೂ ಇದರಿಂದ ಮಾಡಬೇಕು ಅನ್ನೋ ಮನಸ್ಸಿದ್ದವರು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಆಮೇಲೆ ನೀವು ಸಾಧ್ಯವಾದಷ್ಟು ನಾಳೆ ದಿನ ಅಲ್ಲಿ ಪೂಜೆಗೆ ಬಿದ್ದಿರೋವಂಥ ಆಲದ ಹಣ್ಣು ಏನಾದರೂ ಸಿಕ್ಕಿದರೆ ಆ ಹಣ್ಣನ್ನು ನೀವು ದಯವಿಟ್ಟು ಒಂದೆರಡು ಹಣ್ಣನ್ನು ಮನೆಗೆ ತಂದು ಮನೆಯ ದೇವರ ಮುಂದೆ ನೀವು ಒಂದು ಕೆಂಪು ಚೆನ್ನಾಗಿ ಅದನ್ನು ಒಣಗಿಸಿ, ಹಂಗೇನೆ ನೀವು ಇಡಬೇಡಿ. ಆ ಆಲದ ಹಣ್ಣನ್ನು ನೀವು ಸ್ವಲ್ಪ ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ನೀವು ದೇವರ ಮನೆಯ ನಿಮ್ಮ ಮನೆಯಲ್ಲಿರುವಂಥ ದೇವರ ಫೋಟೋ ಮುಂದೆ ಅದನ್ನು ಒಂದು ಕೆಂಪು ದಾರ, ಒಂದು ಕೆಂಪು ಬಟ್ಟೆಯಲ್ಲಿ ನೀವು ಅದನ್ನು ಕಟ್ಟಿ ಅದಕ್ಕೆ ಅರಿಶಿಣ ಕುಂಕುಮ ಅದನ್ನೆಲ್ಲ ಇಟ್ಟು ನಿಮ್ಮ ಮನೆಯಲ್ಲಿ ಯಾರಾದ್ರೂ ಅನಾರೋಗ್ಯದ ಸಮಸ್ಯೆಯಿಂದ ನರಳ್ತಾ ಇದ್ದರೆ, ಅಂದರೆ ನಿಮ್ಮ ಗಂಡ ಆಗಿರ್ಬೋದು, ಅಂಥವ್ರು ಏನಾದ್ರೂ ನರಳ್ತಾ ಇದ್ದರೆ ಆರೋಗ್ಯ ಸಮಸ್ಯೆಯಿಂದ ಅದನ್ನು ನೀವು ಅವರ ದಿಂಬಿನ ಕೆಳಗಡೆ ನೀವು ಇಡೋದ್ರಿಂದ ಅಪಮೃತ್ಯು ದೋಷಗಳು ಖಂಡಿತವಾಗ್ಲೂ ಹೋಗುತ್ತೆ. ಆದರೆ ಹಣೆ ಬರಕ್ಕೆ ಹೊಣೆಯಾರು ಅಂದಾಗ ನಮ್ಮ ಹಣೆ ಬರಹನು ಕೂಡ ಬದಲಾಯಿಸುವಂಥ ಶಕ್ತಿ ನಾವು ನಂಬಿರೋ ಅಂಥ ಭಗವಂತನಿಗೆ ಇರುತ್ತೆ. ಅದನ್ನು ನಾವು ಉಪಯೋಗ ಮಾಡ್ಕೊಬೋದು ಅಂತ ನನಗೆ ಗೊತ್ತಿರೋಷ್ಟು ಪುಟ್ಟ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕೆ ಇಷ್ಟಪಡ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.